ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮ್ಯಾಥ್ಸ್ ಈಸಿ ಚಾನೆಲ್ಗೆ ಸುಸ್ವಾಗತ. ಆ, ತ್ರಿಭುಜಗಳ ಪಾಠದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ನಾವು ಎಲ್ಲ ಲೆಕ್ಕಗಳನ್ನು ನಾವು ಕಲ್ತ್ಕೊಂಡಿದ್ದೀವಿ. ಈ ಮುಂದಿನ ಭಾಗದಲ್ಲಿ ತ್ರಿಭುಜಗಳ ಸರ್ವಸಮತೆಗೆ ಇನ್ನೂ ಹೆಚ್ಚು ನಿಬಂಧನೆಗಳು ಎಂಬ ಒಂದು ಅಡಿಬರಹದಲ್ಲಿ ನಾವು ಆ, ಇನ್ನೂ ಕೆಲವು ಆ, ತ್ರಿಭುಜಗಳಿಗೆ ಸಂಬಂಧಪಟ್ಟಂತ ನಿಯಮಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, ಇದರಲ್ಲಿ ಒಂದು ಪ್ರಮೇಯ ಬರುತ್ತೆ. ಹ್ಮ್. ಬಾಹು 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 ಬಾ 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 ಸರ್ವ ಸಮತೆಯ ನಿಯಮ ಅಂತ ಕರೀತಾರೆ. ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಅನುರೂಪ ಮೂ ಅನುರೂಪ ಬಾಹುಗಳಿಗೆ ಸಮನಾಗಿದ್ದಲ್ಲಿ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ಇಲ್ಲೊಂದು ಸರ್ವಸಮತೆ ನಿಯಮ ಕೊಟ್ಟಿದ್ದಾರೆ ಇಲ್ಲಿ. ಅದರ ಹೆಸರೇನು? ಬಾಹು ಬಾಹು ಬಾಹು. ಅದಕ್ಕೆ ಶಾರ್ಟ್ ಆಗಿ ನಾವೇನಂತ ಕರಿತೀವಿ? ಸಿಂಪಲ್ ಆಗಿ ಬಾ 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 ಸರ್ವಸಮತೆ ನಿಯಮ ಅಂತ ಕರಿತೀವಿ. ಇದರಲ್ಲಿ ಏನ್ ಹೇಳುತ್ತಪ್ಪ ಅಂತ, ಒಂದು ತ್ರಿಭುಜದ ಮೂರು ಬಾಹುಗಳು ಅಂತ ಹೇಳ್ತಾರೆ, ಹೌದಾನೆ? ಇಲ್ಲಿ ನೋಡಿ, ನಾ ಈ ಬಾಹು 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 ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಬಾ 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 ಸರ್ವಸಮತೆ ನಿಯಮ, ಸರ್ವಸಮತೆ ನಿಯಮ. ಈ ನಿಯಮ ಏನ್ ಹೇಳುತ್ತಪ್ಪ ಅಂತಂದ್ರೆ, ಒಂದು ತ್ರಿಭುಜದ ಮೂರು ಬಾಹುಗಳು. ಇಲ್ಲಿ ನೋಡಿ, ನಾನು ಒಂದು ತ್ರಿಭುಜ ಬರಿತೀನಿ ಇಲ್ಲಿ. ಹಾ, ಎ ಬಿ ಸಿ ಅನ್ನೋದು ಒಂದು ತ್ರಿಭುಜ. ಈ ತ್ರಿಭುಜದ ಮೂರು ಬಾಹುಗಳು, ಅದೇ ರೀತಿ ಇನ್ನೊಂದು ತ್ರಿಭುಜದ ಮೂರು ಬಾಹುಗಳು. ಹ್ಮ್ ಈ ತ್ರಿಭುಜದ ಹೆಸರೇನು? ಪಿ ಕ್ಯೂ ಆರ್, ಹೌದಾನೆ? ಹಾ, ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಅನುರೂಪ ಬಾಹುಗಳಿಗೆ ಅಂತ ಹೇಳ್ತಾರೆ. ಮೂರು ಅನುರೂಪ ಬಾಹುಗಳಂದ್ರೆ ಎ ಬಿಗೆ ಅನುರೂಪ ಬಾಹು ಯಾವುದು? ಪಿ ಕ್ಯೂ. ಎ ಸಿಗೆ ಅನುರೂಪ ಬಾಹು ಯಾವುದು? P R. ಅದೇ ರೀತಿ ಬಿ ಸಿಗೆ ಅನುರೂಪ ಬಾಹು ಯಾವುದು? ಕ್ಯೂ ಆರ್, ಹೌದಾನೆ? ಹಾ, ನೋಡಿ, ಎ ಬಿಗೆ ಅನುರೂಪ ಬಾಹು ಯಾವುದು? ಪಿ ಕ್ಯೂ. ಎ ಸಿಗೆ ಅನುರೂಪ ಬಾಹು ಯಾವುದು? P R. ಅದೇ ರೀತಿ ಬಿ ಸಿಗೆ ಅನುರೂಪ ಬಾಹು ಯಾವುದು? ಕ್ಯೂ ಆರ್, ಹೌದಾನೆ? ಅನುರೂಪ ಬಾಹುಗಳಿಗೆ ಸಮನಾಗಿದ್ದಲ್ಲಿ ನೋಡಿ, ಸಮನಾಗಿದ್ದಲ್ಲಿ ಆ ಎರಡೂ ತ್ರಿಭುಜಗಳೇನಿರ್ತವೆ? ಸರ್ವಸಮವಾಗಿರುತ್ತವೆ. ಆ ಎರಡು ತ್ರಿಭುಜಗಳೇನಾಗಿರ್ತವೆ? ಸರ್ವಸಮವಾಗಿರ್ತವೆ. ಇದಕ್ಕೆ ಬಾಹು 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 ಅಂತ ಯಾಕೆ ಕರೀತಾರೆ ಅಂತಂದ್ರೆ, ಈ ಎರಡು ತ್ರಿಭುಜಗಳಿಗೆ ನಾವು ಬಾಹುಗಳನ್ನು ಹೋಲಿಸ್ತಿದ್ದೀವಿ, ಹೌದಾನೆ? ಎ ಬಿಗೆ ಅನುರೂಪ ಬಾಹು ಯಾವುದು? ಪಿ ಕ್ಯೂ. ಎ ಸಿಗೆ ಅನುರೂಪ ಬಾಹು ಯಾವುದು? P R. ಅದೇ ರೀತಿ ಬಿ ಸಿಗೆ ಅನುರೂಪ ಬಾಹು ಯಾವುದು? ಕ್ಯೂ ಆರ್, ಹೌದಾನೆ? ಈ ರೀತಿ ಅನುರೂಪ ಬಾಹುಗಳಿಗೆ ಸಮನಾಗಿದ್ದಲ್ಲಿ ಎರಡು ತ್ರಿಭುಜಗಳು ಏನಾಗಿರ್ತವೆ? ಸರ್ವಸಮ ಆಗಿರ್ತವೆ. ಆಗಿದ್ಮೇಲೆ ಏನ್ ಬರಿಬಹುದು? ದೇರ್ಫೋರ್ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್. ಯಾಕೆ? ಬಾಹು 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 ಸರ್ವಸಮತೆ, ಸರ್ವಸಮತೆ ನಿಯಮ. ಸರ್ವಸಮತೆ ನಿಯಮದ ಪ್ರಕಾರ ಎರಡೂ ತ್ರಿಭುಜಗಳು ಎಂಥ ತ್ರಿಭುಜಗಳು? ಸರ್ವಸಮ ತ್ರಿಭುಜಗಳು ಅಂತ ಕರಿತೀವಿ ನಾವು. ಓಕೆ ಮಕ್ಕಳೇ, ಆಗಿದ್ದ ಮೇಲೆ ಈ ಎರಡು ತ್ರಿಭುಜಗಳನ್ನ ನಾನು ಈ ರೀತಿಯಾಗಿ ತೋರಿಸ್ತೀನಿ ನೋಡ್ರಿ. ಎರಡು ತ್ರಿಭುಜಗಳು ನೋಡಿ, ಒಂದರ ಮೇಲೆ ಒಂದು ಕೂತಾಗ ನೋಡಿ, ಒಂದರ ಮೇಲೆ ಒಂದು ನಾವು ನಾವು ಈ ರೀತಿ ಜೋಡಿಸಿದಾಗ ಅವು ಒಂದೇ ತ್ರಿಭುಜವಾಗಿ ಕಾಣಿಸುತ್ತೆ. ಅಂದ್ರೆ ಒಂದರ ಮೇಲೊಂದು ಏನಾಗ್ತವೆ, ಐಕ್ಯವಾಗ್ತವೆ ಅಂತಂದೇಳಿ ಹೋಗ್ತಾನೆ. ಅಂದ್ರೆ ನೋಡಿ, ಈ ಇಲ್ಲಿರುವಂತ ಅನುರೂಪ ಬಾಹು, ಈ ತ್ರಿಭುಜದ ಒಂದು ಬಾಹು ಇದಕ್ಕೆ ಅನುರೂಪವಾಗಿರುತ್ತೆ. ಅದೇ ರೀತಿ ಈ ಇಲ್ಲಿರುವಂತ ಬಾಹು ಈ ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗೆ ಇನ್ನೊಂದು ಬಾಹುಗೆ ಅನುರೂಪವಾಗಿರುತ್ತೆ. ಅದೇ ರೀತಿ ಈ ಈ ಬಾಹು ಇನ್ನೊಂದು ತ್ರಿಭುಜದ ಬಾಹುಗೆ ಅನುರೂಪವಾಗಿರುತ್ತೆ. ಹೌದಾನೆ? ಅನುರೂಪ ಬಾಹುಗಳು, ಒಂದು ತ್ರಿಭುಜದ ಮೂರು ಬಾಹುಗಳು, ಈ ತ್ರಿಭುಜದ ಮೂರು ಬಾಹುಗಳು ಅದೇ ರೀತಿ ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳಿಗೆ ಅನುರೂಪ ಬಾಹುಗಳಿಗೆ ಸಮನಾಗಿದ್ದಲ್ಲಿ ಆ ಎರಡು ತ್ರಿಭುಜಗಳು ಏನಾಗಿರ್ತವೆ, ಆ ಸರ್ವಸಮವಾಗಿರ್ತವೆ. ನೋಡಿ, ಈ ರೀತಿ ಐಕ್ಯವಾಗಿರ್ತವೆ ಅಂತ ಹೇಳ್ತಾರೆ. ಐಕ್ಯವಾಗಿರ್ತವೆ ಅಂತಂದ್ರೆ ಎರಡು ತ್ರಿಭುಜಗಳು ಎಷ್ಟು ರೂಪದ ಎಷ್ಟು ಎಷ್ಟು ತ್ರಿಭುಜ ರೂಪದಲ್ಲಿ ಕಾಣಿಸ್ತೈತಿ, ಒಂದೇ ತ್ರಿಭುಜದ ರೂಪದಲ್ಲಿ ನಮಗೆ ಕಾಣಿಸ್ತೈತಿ. ಗೊತ್ತಾಯ್ತಲ್ಲ ಮಕ್ಕಳೇ? ಇದಕ್ಕೆ ನಾವೇನಂತ ಕರಿತೀವಿ, ಬಾಹು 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 ಸರ್ವಸಮತೆಯ ನಿಯಮ ಅಂತಂದೇಳಿ ಕರಿತೀವಿ. ಓಕೆ, ಇನ್ನೊಂದು ಸರ್ವ ಸಮತೆಯ ನಿಯಮ ಇದೆ. ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಲಂ ವಿ ಲಂ ವಿ ಬಾ. ಅಂದ್ರೆ ಲಂಬಕೋನ ಲಂಬಕೋನ ವಿಕರ್ಣ ವಿಕರ್ಣ ಬಾಹು, ಲಂಬಕೋನ ವಿಕರ್ಣ ಬಾಹು. ಓಕೆ, ಇಲ್ಲಿ ಅಂದ್ರೆ ಒಂದು ತ್ರಿಭುಜದಲ್ಲಿ ಒಂದು ಕೋನ ಏನಾಗಿರುತ್ತೆ ಇಲ್ಲಿ ಅಂತ ಅರ್ಥ ಆಯ್ತು, ಲಂಬಕೋನ ಅಂತ ಅರ್ಥ ಆಯ್ತು, ಹೌದ್ ತಾನೆ? ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ತ್ರಿಭುಜವನ್ನು ಬರಿತೀನಿ. ಎ ಬಿ ಸಿ ಅನ್ನೋದೊಂದು ತ್ರಿಭುಜ, ಇದರ ಲಂಬಕೋನ ಯಾವುದು, ಬಿ ಕೋನ ತೊಂಬತ್ತು ಡಿಗ್ರಿ. ಅದೇ ರೀತಿ ಇನ್ನೊಂದು ತ್ರಿಭುಜ ಬರಿತೀನಿ, ಪಿ ಕ್ಯೂ ಆರ್ ಬರಿತೀನಿ. ಪಿ ಕ್ಯೂ ಆರ್ ಅನ್ನೋದು ಒಂದು ಲಂಬಕೋನ ತ್ರಿಭುಜ. ಇದರಲ್ಲಿ ಲಂಬಕೋನ ಎಲ್ಲಿದೆ, ಕ್ಯೂ ನಲ್ಲಿದೆ, ಹೌದಾನೆ? ಇದು ತೊಂಬತ್ತು ಡಿಗ್ರಿ, ಇದು ಲಂಬಕೋನ. ಇವೆರಡು ಲಂಬಕೋನ ತ್ರಿಭುಜಗಳು, ಹೌದಾನೆ? ಲಂಬಕೋನಕ್ಕೆ ಅಭಿಮುಖವಾಗಿರುವಂತಹ ಬಾಹು ಏನಂತ ಕರಿತೀವಿ, ಇದಕ್ಕೆ ವಿಕರ್ಣ ಅಂತ ಕರಿತೀವಿ. ವಿಕರ್ಣ, ಇದು ವಿಕರ್ಣ, ಹೌದಾನೆ? ಇದು ವಿಕರ್ಣ. ಅದಕ್ಕೆ ಎ ಸಿಗೆ ಎ ಬಿ ಸಿ ತ್ರಿಭುಜದಲ್ಲಿ ಎ ಸಿ ವಿಕರ್ಣ ಆದ್ರೆ ಪಿ ಕ್ಯೂ ಆರ್ ನಲ್ಲಿ ಯಾವುದು, ಪಿ ಆರ್ ಅನ್ನೋದೊಂದು ವಿಕರ್ಣ, ಹೌದಾನೆ? ಲಂಬಕೋನ ಲಂಬಕೋನ ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಸಮ ಇದೆ, ಹೌದಾನೆ? ಕೋನ ಬಿ is equal to ಏನು, ಕೋನ ಕ್ಯೂ, ಹೌದಾನೆ? ಅದೇ ರೀತಿ A C is equal to ಏನು, A C is equal to P R, ಹೌದಾನೆ? ವಿಕರ್ಣ, ಇವೆರಡು ಸಮ ಇರಬೇಕು. ಅದೇ ರೀತಿ ಬಿ ಸಿ ಅಂದ್ರೆ ಏನು, B C is equal to ಯಾವುದು, Q R. B C is equal to Q R. ಈ ಬಾಹು ಈ ಬಾಹುಗೆ ಸಮನಾಗಿರಬೇಕು. ಆವಾಗ ಸರ್ವಸಮತೆ ನಿಯಮದ ಪ್ರಕಾರ, ಯಾವ ಸರ್ವಸಮತೆ ನಿಯಮ, ಲಂಬಕೋನ ವಿಕರ್ಣ ಬಾಹು ಸರ್ವ ನಿಯಮ ಏನ್ ಹೇಳುತ್ತಪ್ಪ ಅಂತಂದ್ರೆ, ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ವಿಕರ್ಣ ಮತ್ತು ಒಂದು ಬಾಹು ಇನ್ನೊಂದರ ಇನ್ನೊಂದು ತ್ರಿಭುಜದ ಕರ್ಣ ಮತ್ತು ಅನುರೂಪ ಬಾಹುವಿಗೆ ಸಮನಾಗಿದ್ದಾಗ ಆ ಆ ಲಂಬಕೋನ ತ್ರಿಭುಜಗಳು ಏನಾಗಿರ್ತವೆ, ಸರ್ವಸಮ ಆಗಿರ್ತವೆ. ಆಗಿದ್ದಾಗ ಮಕ್ಕಳೇ, ಇಲ್ಲಿ ನೋಡಿ, ಈ ಎರಡು ಸ ಲಂಬಕೋನ ತ್ರಿಭುಜಗಳನ್ನು ನಾನು ಈ ರೀತಿ ರೊಟ್ಟಿನಲ್ಲಿ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇವೆರಡು ಎಂಥ ತ್ರಿಭುಜಗಳು ನೋಡಿ, ಲಂಬಕೋನ ತ್ರಿಭುಜ. ಯಾಕೆ ಲಂಬಕೋನ ತ್ರಿಭುಜ ಅಂತ ಕರಿತೀವಿ? ಇಲ್ಲಿ ಒಂದು ಕೋನ ಏನಾಗಿರುತ್ತೆ, ಎಷ್ಟು ಡಿಗ್ರಿ ಸಮನಾಗಿರುತ್ತೆ, ತೊಂಬತ್ತು ಡಿಗ್ರಿಗೆ ಏನಾಗಿರುತ್ತೆ, ಸಮನಾಗಿರುತ್ತೆ. ಇಲ್ಲಿ ನೋಡಿ, ಇದು ತೊಂಬತ್ತು ಡಿಗ್ರಿಗೆ ಸಮನಾಗಿದೆ, ಹೌದಾನೆ? ಹ್ಮ್ ಈ ತ್ರಿಭುಜದಲ್ಲಿ ತೊಂಬತ್ತು ಡಿಗ್ರಿ ಅಭಿಮುಖವಾಗಿರುವಂತಹ ಬಾಹು ಇದು, ಹೌದಾನೆ? ಇದು ಇದಕ್ಕೇನಂತ ಕರಿತೀವಿ, ವಿಕರ್ಣ ಅಂತ ಕರಿತೀವಿ. ಒಂದ್ ಒಂದು ತ್ರಿಭುಜದ ಲಂಬಕೋನ ಮತ್ತು ವಿಕರ್ಣ ಮತ್ತು ಒಂದು ಬಾಹು ಇನ್ನೊಂದು ತ್ರಿಭುಜದ ಆ, ಲಂಬಕೋನ ಮತ್ತು ವಿಕರ್ಣ ಮತ್ತೊಂದು ಬಾಹು, ಇವು ಅನುರೂಪ ಬಾಹುವಿಗೆ ಸಮನಾಗಿದ್ದಾಗ ಆ ಎರಡೂ ಲಂಬಕೋನ ತ್ರಿಭುಜಗಳು ಏನಾಗಿರ್ತವೆ? ಸರ್ವಸಮ ಆಗಿರ್ತವೆ. ಇದಕ್ಕೆ ಏನಂತ ನಿಯಮ ಅಂತ ಕರೀತಾರೆ? ಇದು ಲಂ ವಿ ಬಾ, ಲಂಬಕೋನ ವಿಕರ್ಣ ಬಾಹು ಆ, ನಿಯಮ ಅಂತ ಕರೀತಾರೆ. ಆಗಿದ್ದ ಮೇಲೆ ಏನ್ ಬರಿಬಹುದು? There four Tribhuja A B C ಇದು ಎಂತ ತ್ರಿಭುಜ? ಲಂಬಕೋನ ತ್ರಿಭುಜ ಹೌದಾನೆ? ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್, ತ್ರಿಭುಜ ಪಿ ಕ್ಯೂ ಆರ್. ಈ ರೀತಿ ನಾನು ಜೋಡಿಸಿದಾಗ ಒಂದೊಂದೊಂದು ತ್ರಿಭುಜಗಳು ಐಕ್ಯವಾಗ್ತವೆ. ಐಕ್ಯವಾಗ್ತವೆ ಅಂತಂದ್ರೆ ಅರ್ಥ ಏನು? ಎರಡು ತ್ರಿಭುಜಗಳಿದ್ದವೆ, ಎಷ್ಟು ಎಷ್ಟು ತ್ರಿಭುಜ ಕಾಣಿಸ್ತಾ ಇದೆ ಈಗ? ಒಂದು ತ್ರಿಭುಜವಾಗಿ ಕಾಣಿಸ್ತಾ ಇದೆ. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ಇದಕ್ಕೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ನಾವು ಆ ಮುಂದಿನ ಆ, ಒಂದು ವಿಡಿಯೋದಲ್ಲಿ ನಾವು ಕಲ್ತ್ಕೊಳ್ಳೋಣ. ಓಕೆ, ಎಲ್ಲರಿಗೂ ಧನ್ಯವಾದಗಳು.